ನಮಸ್ಕಾರ. ವಿದುರವಾಣಿಯ ಈ ಸಂಚಿಕೆಯಲ್ಲಿ ನಾವು ಜೀವನದ ಹಲವು ಆದರ್ಶಗಳನ್ನ, ಪ್ರತಿನಿತ್ಯ ಬಂದು ಹೋಗುವಂಥ ನಮ್ಮ ಆಡು ಮಾತುಗಳನ್ನ ಹಿಂದೆಯೇ ವ್ಯಾಸರು ಎಷ್ಟು ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ಬೋದು. ನಮ್ಮಲ್ಲಿ ಒಂದು ಮಾತಿದೆ, ವ್ಯಾಸೋಚ್ಚಿಷ್ಟಂ ಜಗತ್ ಸರ್ವಂ ಅಂತ. ಜಗತ್ತಿನಲ್ಲಿ ನೀವು ಏನೇ ಹೇಳಿ ಅದನ್ನ ವೇದವ್ಯಾಸರು ಬಹಳ ಹಿಂದೆಯೇ ಹೇಳಿಕೊಟ್ಟಿದ್ದಾರೆ. mahabharatha ದ ಹೆಗ್ಗಳಿಕೆಯೇ ಅದು. ಯಾವುದು ಜಗತ್ತಿನಲ್ಲಿದೆಯೋ ಅದು ಎಲ್ಲವೂ mahabharathaದಲ್ಲಿದೆ. mahabharathaದಲ್ಲಿ ಯಾವುದಿಲ್ವೋ ಅದು ಜಗತ್ತಲ್ಲಿ ಎಲ್ಲೂ ಇಲ್ಲ ಅಂತ. ಇಷ್ಟು ಒಂದು ಆ ಗಟ್ಟಿತನ mahabharathaಕ್ಕಿದೆ. ಜೊತೆಗೆ ಈ ಮಾತನ್ನು ಹೇಳಬೇಕು ಅಂದ್ರೆ ಅದಕ್ಕೊಂದು ಅದಟ್ಟು ಬೇಕು. ಇಷ್ಟು ಒಳಗಿನ ಕನ್ವಿಕ್ಷನ್ ಎಷ್ಟಿದೆ ಅಂತಂದ್ರೆ mahabharathaದಲ್ಲಿ ಎಲ್ಲ ವಿಷಯಗಳನ್ನು ಕೊಡ್ತಾರೆ ಅಂತ. ಇವತ್ತು ನಾವು ನೋಡುವಂಥ ಶ್ಲೋಕ ಹಾಗೇ ಇದೆ. ನಮ್ಮ ಕವಿವಾಣಿ ಆಗಿರಬಹುದು ಅಥವಾ ನಮ್ಮ ಜಾನಪದದ ಮಾತುಗಳಾಗಿರಬಹುದು, ಎಷ್ಟೋ ನಮ್ಮ ನುಡಿಗಟ್ಟುಗಳಾಗಿರಬಹುದು, ಈ ಮಾತಿನ ಹಿನ್ನೆಲೆಯಲ್ಲೇ ಹೊರಡುತ್ತೆ. ವಿದುರ ಹಿಂದೆ ನಮಗೆ ತಿಳಿದವನ ಲಕ್ಷಣಗಳನ್ನ ಹೇಳ್ತಾ ಇದ್ದ. ತಿಳಿದು ಮಾಡಿದರೆ ಕೆಲಸ ಎಷ್ಟು ಸೊಗಸು, ಎಷ್ಟು ಸಲೀಸು, ಮತ್ತೆ ತಿಳಿದವನ ಕೆಲಸ ಅಷ್ಟು ಚೆನ್ನಾಗಿ ಮುಗಿಯೋದಕ್ಕೆ ಕಾರಣ ಏನಾಗಿರುತ್ತೆ ಅಂದ್ರೆ ಅವನು ಈ ಎಲ್ಲ ದಾರಿಯನ್ನ ಅನುಸರಿಸಿರ್ತಾನೆ ಅನ್ನೋದನ್ನ ನಮ್ಗೆ ಹಿಂದೆ ಹೇಳಿದ್ರು. ಇವತ್ ಹೇಳ್ತಾರೆ, ಯಥಾಶಕ್ತಿ ಚಿಕೀರ್ಷಂತೆ ಯಥಾಶಕ್ತಿ ಚ ಕುರ್ವತೆ ನಕಿಂಚಿದವಮನ್ಯಂತೆ ಸವೈ ಪಂಡಿತ ಬುದ್ಧಯ ನರಾಃ ಪಂಡಿತ ಬುದ್ಧಯ. ಯಾರು ತನಗೆ ಎಷ್ಟು ಸಾಧ್ಯನೋ ಅಷ್ಟನ್ನೇ ಮಾಡ್ಲಿಕ್ಕೆ ಹೊರಡ್ತಾನೆ. ಅಂದ್ರೆ ಹಿಂದೆ ನಮ್ಗೆ ಹೇಳುವಾಗ ಆತ್ಮಜ್ಞಾನಂ ಸಮಾರಂಭ ಅನ್ನ ಹೇಳುವಂಥ ಶ್ಲೋಕದಲ್ಲಿ ತನ್ನ ಬಗ್ಗೆ ಸರಿಯಾದ ಜ್ಞಾನ ಇರಬೇಕು, ಅಥವಾ ತಾನು ಹೊರಟಾಗ ತನ್ನ ಸಾಮರ್ಥ್ಯದ ಬಗ್ಗೆ ಒಂದು ಸರಿಯಾದ ಅರಿವಿರ್ಬೇಕು ಅಂತ ಹೇಳಿದ್ರು. ಆ ಅರಿವಿದ್ದ ಮನುಷ್ಯ ತನಗೆ ಎಷ್ಟು ಸಾಮರ್ಥ್ಯ ಇದೆ ಅಷ್ಟೇ ಮಾಡೋದಕ್ಕೆ ಹೊರಡ್ತಾನೆ. ಇದನ್ನೇ ನಮಗೆ ಆಡು ಮಾತಿನಲ್ಲಿ ಹೇಳ್ತಾರೆ, ಗಾದೆ ಮಾತುಗಳಲ್ಲಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ನಿನಗೆ ಎಷ್ಟು ಸಾಮರ್ಥ್ಯ ಇದೆಯಾ ಅಷ್ಟೇ ಮುಂದೆ ಮುಂದುವರಿ, ಅದನ್ನು ಮೀರಿ ಹುಂಬತನದಲ್ಲಿ ಮುಂದುವರೆದ್ರೆ ಪೆಟ್ಟು ಬೀಳತ್ತೆ. ಯಥಾಶಕ್ತಿ ಚಿಕೀರ್ಷಂತಿ, ಚಿಕೀರ್ಷ ಅಂದ್ರೆ ಮಾಡೋದಕ್ಕೆ ಹೊರಡುವಂಥ ಆಸೆ, ಮಾಡಬೇಕು ಅನ್ನುವಂಥ ಆಸೆ. ಅವನಿಗೆ ಎಷ್ಟು ಸಾಮರ್ಥ್ಯ ಇದೆ ತನ್ನ ಸಾಮರ್ಥ್ಯದ ಸರಿಯಾದ ಜ್ಞಾನ ಇದ್ದು ಮುಂದುವರಿತಾನೆ ಅಂತ.
ತನ್ನ ಜ್ಞಾನದ ಜ್ಞಾನವೂ ಕೂಡ ಬಹಳ ಮುಖ್ಯವಾದದ್ದು. ತನ್ನ ಜ್ಞಾನದ ಅರಿವಿಲ್ಲದವನೇ ಒಬ್ಬ, ತನ್ನ ಅಜ್ಞಾನದ ಅರಿವಿಲ್ಲದವನು ಮತ್ತೊಬ್ಬ, ತನ್ನ ಜ್ಞಾನದ ಬಗ್ಗೆ ಜ್ಞಾನ ಇರೋನು ಇನ್ನೊಬ್ಬ, ತನ್ನ ಅಜ್ಞಾನದ ಬಗ್ಗೆಯೇ ಅಜ್ಞಾನ ಇರೋನು ಮಗದೊಬ್ಬ. ತನ್ನ ಅಜ್ಞಾನದ ಬಗ್ಗೆ ಅಜ್ಞಾನ ಇರುತ್ತಲ್ಲ, ಅವನು ಬಹಳ ಕಷ್ಟ. ತನಗ್ ಗೊತ್ತಿಲ್ಲ ಅನ್ನೋದಾದ್ರೂ ಕಡೆ ಪಕ್ಷ ಗೊತ್ತಿರ್ಬೇಕು. ತನಗ್ ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲದೆ ಇದ್ರೆ ಬಹಳ ಕಷ್ಟ ಆಗತ್ತೆ. ಅವನು ಮುಂದುವರೆದ್ರೆ ಜಗತ್ತೇ ನಾಶ ಆಗಿ ಹೋಗುತ್ತೆ. ಹೀಗೆ ತನ್ನ ಜ್ಞಾನದ ಬಗ್ಗೆ ಸರಿಯಾದ ಪರಿಜ್ಞಾನ ಇದ್ದು ತಾನು ಆ ಕೆಲಸದಲ್ಲಿ ಮುಂದುವರಿತಾನೆ. ಅಷ್ಟೇ ಸಾಮರ್ಥ್ಯದ ಕೆಲಸಗಳಿಗೆ ಕೈ ಹಾಕ್ತಾನೆ. ಜೊತೆಗೆ ಯಥಾಶಕ್ತಿ ಚ ಕುರುವತೆ, ತನಗೆ ಇಷ್ಟು ಕೆಲಸ ಮಾಡುವಂತಹ ಶಕ್ತಿ ಇದೆ ಅಂತ ಹೊರಡ್ತಾನೆ. ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಮಾಡ್ತಾನೆ. ಅಲ್ಲ, ಇದೆರಡರ ಮಧ್ಯೆ ಏನು ವ್ಯತ್ಯಾಸ ಇದೆ? ಹೌದು, ಹೊರಡೋವಾಗ ನನಗಿಷ್ಟು ಶಕ್ತಿ ಇದೆ ಅನ್ನೋಂಥ ಜ್ಞಾನ ಇರುತ್ತೆ, ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಶುರು ಮಾಡಿದಾಗ ಆ ಆರಂಭದಲ್ಲಿ ಒಂದು ಸಣ್ಣ ಸಣ್ಣ ಗೆಲುವುಗಳು ಸಿಗ್ತಾ ಹೋಗುತ್ತಲ್ಲ, ಆಗ ಒಂದು ಭಂಡ ಧೈರ್ಯ ಬಂದ್ಬಿಡತ್ತೆ, ಓವರ್ ಕಾನ್ಫಿಡೆನ್ಸ್ ಬರುತ್ತೆ, ಹುಚ್ಚಾಪಟ್ಟ ಕೆಲಸ ಮಾಡ್ಲಿಕ್ಕೆ ಹೋಗ್ತಾನೆ. ತನ್ನ ಶಕ್ತಿ ಎಷ್ಟಿದೆ, ತನ್ನ ಜ್ಞಾನ ಎಷ್ಟಿದೆ ಅದನ್ನ ಮೀರಿ ತಾನು ಪ್ರಯತ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ತಾನು ಸೋಲನ್ನ ಪಡಿತಾನೆ. ವಿದುರ ಇದನ್ನೇ ಹೇಳ್ತಾನೆ, ನೀನು ಯಾವ ಸಾಮರ್ಥ್ಯದ ಜ್ಞಾನದಿಂದ ಸಾಮರ್ಥ್ಯದ ಬಲದಿಂದ ಹೊರಟಿದ್ಯೋ ಆ ಕೆಲಸವನ್ನ ಪೂರ್ತಿ ಮುಗಿಸೋ ತನಕ ಆ ಅರಿವು ನಿನ್ ಜೊತೆಗಿರ್ಬೇಕು. ಎಲ್ಲೂ ಕೂಡ ನಮ್ಮ ಕೆಲಸದಲ್ಲಿ ಆರಂಭದಲ್ಲಿ ಬಂದ ಗೆಲುವುಗಳು ನಮಗೆ ತೊಡಕಾಗ್ಬಾರದು. ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಹೊರಟಾಗ ಸಣ್ಣ ಸಣ್ಣ ಪ್ರಶಸ್ತಿಗಳು ಅಥವಾ ಒಂದಿಷ್ಟು ಹೊಗಳಿಕೆಯ ನುಡಿಗಳು ನಮ್ಮನ್ನ ಉಬ್ಬಿಸಿ ನಾವು ನಮ್ಮ ಗೆಲುವಿನ ಚೌಕಟ್ಟಿನೊಳಗೆ, ನಮ್ಮ ಗುರಿಯ ಚೌಕಟ್ಟಿನೊಳಗೆ ನಾವು ತೂರ್ಲಿಕ್ಕೆ ಆಗದಷ್ಟು ದಪ್ಪ ಮಾಡ್ಬಿಡತ್ ನಮ್ಮ. ಹೀಗಾದಾಗ ನಮ್ಗೆ ಆ ಗುರಿ ಮುಟ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಸಮುದ್ರ ಮಥನದ ಕಾಲದಲ್ಲಿ ಸಿಕ್ಕ ಸಣ್ಣ ಸಣ್ಣ ಉಚ್ಚೈಶ್ರವಸ್ಸು ಅಥವಾ ಇನ್ಯಾವುದೋ ಒಂದೆರಡು ರತ್ನಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಪದಾರ್ಥಗಳಾಗಿರ್ಬೋದು, ಇದೆಲ್ಲವೂ ಕೂಡ ಬಂದ ಅಪ್ಸರ ಸ್ತ್ರೀಯರಾಗಿರ್ಬೋದು, ಅವರನ್ನ ಅವರು ಸಮುದ್ರದಲ್ಲಿ ಮಥನ ಮಾಡಿದ್ದು ಅಮೃತಕ್ಕೋಸ್ಕರ. ಆ ಕೊನೆ ಗುರಿಯನ್ನ ಮುಟ್ಟುವಂತ ತನಕ ಅವರನ್ನ ಹೋ ಛಲ ಬಿಡದೆ ಅವರನ್ನು ಮುಂದುವರಿಸಿದ್ ಯಾವುದು ಅಂದ್ರೆ ಇವುಗಳ ಮೇಲೆ ಇಲ್ಲದ ಆಮಿಷಗಳು. ಆಮಿಷಗಳಿದ್ದಿದ್ರೆ ಅವರು ಆ ಸಮುದ್ರ ಮಥನದಲ್ಲಿ ಅವರ ಅಮೃತವನ್ನ ಪಡೀಲಿಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಹೀಗೆ ಯಥಾಶಕ್ತಿ ಚಿಕೀರ್ಷಂತೆ ಯಥಾಶಕ್ತಿ ಚ ಕುರ್ವತೆ. ಇಷ್ಟು ಮಾಡಿದವನು ಇನ್ನೇನು ಗುರಿಯನ್ನ ಮುಟ್ಟಿದೆ ಅಥವಾ ಮುಟ್ಟಿದೆ ಅಂತಾನೆ ಇಟ್ಕೊಳ್ಳಿ, ಅವನು ಜಗತ್ತಿನಲ್ಲಿ ಎಲ್ಲರನ್ನೂ ಕಾಲ್ ಕಸ ಮಾಡ್ಕೊಳ್ತಾನೆ ಅಂದ್ರೆ ಅವನು ಪಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರನ್ನೂ ಅವಮಾನಿಸದೆ ಎಲ್ಲರ ಬಗ್ಗೆಯೂ ಗೌರವದಿಂದ ಯಾರು ನಡ್ಕೊಳ್ತಾನೆ, ತಾನು ಎಷ್ಟೇ ದೊಡ್ಡ ಮಟ್ಟ ಹೊಂದಿದ್ರೂ ಕೂಡ ಎಲ್ಲರನ್ನೂ ಕೂಡ ಗೌರವದಿಂದ ಯಾರು ನಡೆಸ್ಕೊಳ್ತಾನೆ ಅವನ್ ನಿಜವಾದ ಪಂಡಿತ. ಇದು ನಮ್ಮ ಸಾಮಾಜಿಕ ಬದುಕಿನಲ್ಲಿ ಎಷ್ಟು ಒಳ್ಳೆ ಪಾಠ ಅಲ್ವಾ? ನಾವು ಜೀವನದಲ್ಲಿ ಒಳ್ಳೆ ಹಂತವನ್ನು ತಲುಪಿರಬಹುದು, ಅಥವಾ ಜ್ಞಾನದಲ್ಲಿ ಒಳ್ಳೆ ಸ್ಥಾನದಲ್ಲಿರಬಹುದು ನಾವು, ಅಥವಾ ಪದವಿಯಲ್ಲಿ ದೊಡ್ಡ ಪದವಿಯಲ್ಲಿರಬಹುದು. ಆದ್ರೆ ನನ್ಕಿಂತ ಕೆಳಗಿರೋರೆಲ್ಲ ಅಥವಾ ನನ್ನಕ್ಕಿಂತ ಕೆಳಗಿನ ಪದವಿಯಲ್ಲಿರೋರೆಲ್ಲ ನೀಚರು, ಕೆಲಸಕ್ಕೆ ಬಾರದ ಇದ್ದವರು ಅಂತ ಅವರನ್ನು ಅವಮಾನ ಮಾಡ್ತಾ ಕೂತ್ರೆ ಸಮಾಜದಲ್ಲಿ ಸಾಮರಸ್ಯ ಮೂಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವನು ಕೂಡ ಒಳಗಿನಿಂದ ಶುದ್ಧನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ವಿದುರನ ಈ ಮಾತು ನಮ್ಮ ಬದುಕಿನ ಸಾಮರಸ್ಯಕ್ಕೆ ಒಂದು ದೊಡ್ಡ ದಾರಿದೀಪ ಆಗತ್ತೆ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.